ನಮಸ್ಕಾರ. ಎಲ್ಲರಿಗೂ ಒಂದು ಪ್ರಶ್ನೆ ಕಾಡುತ್ತಲೇ ಇರುತ್ತೆ ಅಲ್ವಾ? ಯಾಕೆ ಈ ಜಗತ್ತಿನಲ್ಲಿ ಇಷ್ಟೆಲ್ಲ ನೋವು, ಇಷ್ಟೆಲ್ಲ ಕಷ್ಟ? ಒಬ್ಬ ಸೃಷ್ಟಿಕರ್ತ ಇದ್ರೆ ಇದಕ್ಕೆಲ್ಲ ಉತ್ತರ ಏನು? ಬನ್ನಿ, ನಮ್ಮ ಮೂಲ ಗ್ರಂಥದ ಆಧಾರದ ಮೇಲೆ ಇವತ್ತಿನ ಈ ವಿಶ್ಲೇಷಣೆಯಲ್ಲಿ ಈ ದೊಡ್ಡ ರಹಸ್ಯದ ಆಳಕ್ಕೆ ಇಳಿಯೋಣ. ನೋಡಿ, ಈ ಪ್ರಶ್ನೆ ಏನಿದೆಯಲ್ವಾ, ಇದು ಸುಮ್ನೆ ಫಿಲಾಸಫಿ ಮಾತಾಡೋಕಲ್ಲ. ನಮ್ಮ ಮೂಲ ಗ್ರಂಥ ಹೇಳೋ ಪ್ರಕಾರ ಇದು ನಮ್ಮ ಅಸ್ತಿತ್ವದ ಒಂದು ದೊಡ್ಡ ರಹಸ್ಯದ ಬಾಗಿಲು ತೆಗೆಯೋ ಕೀಲಿಕೈ ಇದ್ದ ಹಾಗೆ. ಇಲ್ಲಿ ನಮ್ಮ ಮೂಲ ಗ್ರಂಥ ಒಂದು ತುಂಬಾನೇ ಆಶ್ಚರ್ಯಕರವಾದ ವಾದವನ್ನ ನಮ್ಮ ಮುಂದೆ ಇಡುತ್ತೆ. ಅದೇನಂದ್ರೆ, ನಾವು ನೋಡ್ತಾ ಇರೋ ಈ ನೋವು, ಈ ಕಷ್ಟ ಇದೆಯಲ್ಲ, ಇದು ಸೃಷ್ಟಿಯಲ್ಲಾದ ಒಂದು ತಪ್ಪಲ್ಲವಂತೆ. ಬದಲಿಗೆ ಸೃಷ್ಟಿಯನ್ನೋ ಪ್ರಕ್ರಿಯೆ ಇನ್ನೂ ಮುಗಿದಿಲ್ಲ, ಅದು ಇನ್ನೂ ಅಪೂರ್ಣ ಅನ್ನೋದಕ್ಕೆ ಇದೇ ಸಾಕ್ಷಿ. ಅಂದ್ರೆ ನಾವು ಒಂದು ಇನ್ನೂ ಪೂರ್ತಿಯಾಗದ ಪ್ರಾಜೆಕ್ಟ್ನ ಮಧ್ಯದಲ್ಲಿದ್ದೇವೆ ಅಂತಾಯ್ತು. ಹಾಗಾದ್ರೆ ಈ ಸೃಷ್ಟಿ ಯಾಕೆ ಅಪೂರ್ಣವಾಗಿ ಉಳಿತು? ಇದಕ್ಕೆ ಕಾರಣ ಏನು? ನಮ್ಮ ಮೂಲ ಗ್ರಂಥದ ಪ್ರಕಾರ ಇದು ನಮ್ಮನ್ನ ಒಂದು ಕಾಸ್ಮಿಕ್ ಕಾನ್ಫ್ಲಿಕ್ಟ್, ಅಂದ್ರೆ ಒಂದು ಬ್ರಹ್ಮಾಂಡದ ಸಂಘರ್ಷದ ಕಡೆಗೆ ಕರ್ಕೊಂಡು ಹೋಗುತ್ತೆ. ಇದು ಸುಮ್ನೆ ಒಳ್ಳೇದು ಕೆಟ್ಟದರ ನಡುವಿನ ಯುದ್ಧ ಅಷ್ಟೇ ಅಲ್ಲ, ಅದಕ್ಕಿಂತ ದೊಡ್ಡದು. ಇದು ಎರಡು ಬೇರೆ ಬೇರೆ ಆಡಳಿತದ ತತ್ವಗಳ ನಡುವಿನ ಸಂಘರ್ಷ. ಸೈತಾನನ ಮೂಲ ಆರೋಪವೇ ಇದು. ದೇವರು ಕೊಟ್ಟಿರೋ ಪ್ರೀತಿಯ ಆಜ್ಞೆ ಇದೆಯಲ್ಲ, ಅದು ಮೂಲಭೂತವಾಗಿ ಅನ್ಯಾಯದಿಂದ ಕೂಡಿದೆ, ಅದನ್ನ ಯಾರಿಂದಲೂ ಯಾವ ಸೃಷ್ಟಿಯಿಂದಲೂ ಪಾಲಿಸೋಕೆ ಆಗೋದೇ ಇಲ್ಲ ಅಂತ ದೇವರ ಮೇಲೆಯೇ ದೂರು ಹೇರ್ತಾನೆ. ಯೋಚನೆ ಮಾಡಿ, ಇದು ದೇವರ ಆಡಳಿತದ ನ್ಯಾಯಸಮ್ಮತತೆಯನ್ನೇ ಪ್ರಶ್ನೆ ಮಾಡುವಂತ ಒಂದು ದೊಡ್ಡ ಚಾಲೆಂಜ್. ಇಲ್ಲಿ ನೋಡಿ, ಈ ಹೋಲಿಕೆ ಎಷ್ಟು ಚೆನ್ನಾಗಿ ತೋರಿಸುತ್ತೆ ಅಂದ್ರೆ ಬ್ರಹ್ಮಾಂಡದ ಆಡಳಿತದ ಎರಡು ವಿರುದ್ಧ ತತ್ವಗಳನ್ನ. ಒಂದು ಕಡೆ ದೇವರ ಪ್ರೀತಿಯ ಸಾಮ್ರಾಜ್ಯ, ಇನ್ನೊಂದ್ ಕಡೆ ಸೈತಾನನ ಶಕ್ತಿ ಆಧಾರಿತ ಸಾಮ್ರಾಜ್ಯ. ಇವೆರಡರಲ್ಲಿ ಕೊನೆಗೆ ಯಾವುದು ಗೆಲ್ಲುತ್ತೆ ಅನ್ನೋದೇ ಇಡೀ ಮಾನವ ಇತಿಹಾಸದ ಕಥೆ ಅಂತ ಹೇಳಬಹುದು. ಸರಿ, ಇಂತಹ ಒಂದು ದೊಡ್ಡ ಸವಾಲಿಗೆ ದೇವರ ಉತ್ತರ ಏನಾಗಿತ್ತು? ನಮ್ಮ ಮೂಲ ಗ್ರಂಥ ಹೇಳೋ ಪ್ರಕಾರ ಆ ಉತ್ತರ ಮನುಷ್ಯನ ಸೃಷ್ಟಿಯಲ್ಲೇ ಅಡಗಿದೆ. ಹೌದು, ಮಾನವರನ್ನ ಕೆಲವು ನಿರ್ದಿಷ್ಟ ಕಾರಣಗಳಿಗಾಗಿಯೇ ಸೃಷ್ಟಿಸಲಾಯಿತು. ನಮ್ಮ ಮೂಲ ಗ್ರಂಥ ಆದಾಮನ ಸೃಷ್ಟಿಯ ಹಿಂದೆ ಎರಡು ಮುಖ್ಯ ಉದ್ದೇಶಗಳಿದ್ವು ಅಂತ ವಿವರಿಸುತ್ತೆ. ಈ ಎರಡು ಕಾರಣಗಳನ್ನ ಅರ್ಥ ಮಾಡ್ಕೊಂಡ್ರೆ ಮಾತ್ರ ದೇವರ ಸಂಪೂರ್ಣ ಯೋಜನೆ ನಮಗೆ ಸ್ಪಷ್ಟವಾಗುತ್ತೆ. ಸೊ ಮೊದಲನೇ ಕಾರಣ ಏನು? ಮುಂದೆ ಭೂಮಿಗೆ ಬರಬೇಕಿದ್ದ ಕೊನೆಯ ಆದಾಮ್, ಅಂದ್ರೆ ದೇವರ ಮಗನಿಗೆ ಒಂದು ಭೌತಿಕ ಶರೀರ, ಒಂದು ಕವಚ ಆಗಿ ಇರೋದು. ಇನ್ನು ಎರಡನೇ ಕಾರಣ, ದೇವರ ಸ್ವರೂಪವಾಗಿ ನಿಂತು ಸೈತಾನನ ವಾದ ಸುಳ್ಳು ಅಂತ ಸಾಬೀತ್ ಮಾಡೋದು, ಅಂದ್ರೆ ಪ್ರೀತಿಯ ಆಜ್ಞೆಯನ್ನ ಪಾಲಿಸೋಕೆ ಸಾಧ್ಯ ಇದೆ ಅಂತ ಜಗತ್ತಿಗೆ ತೋರ್ಸೋದು. ಈ ಎರಡು ಕಾರಣಗಳೇ ದೇವರ ಇಡೀ ಯೋಜನೆಯ ತಿರುಳು.
ಇಲ್ಲಿ ಒಂದು ತುಂಬಾನೇ ಇಂಟ್ರೆಸ್ಟಿಂಗ್ ಲಾಜಿಕ್ ಇದೆ ನೋಡಿ. ಯಾರನ್ನಾದ್ರೂ ತಪ್ಪು ಮಾಡಿದ್ರು ಅಂತ ಜಡ್ಜ್ ಮಾಡ್ಬೇಕು ಅಂದ್ರೆ ಮೊದಲು ಒಂದು ಕಾನೂನಿರ್ಬೇಕು ಅಲ್ವಾ? ಆ ಕಾನೂನು ಪಾಲಿಸೋಕೆ ಸಾಧ್ಯನೂ ಇರ್ಬೇಕು. ಯಾಕಂದ್ರೆ ಪಾಲಿಸೋಕ್ ಆಗ್ದ ಕಾನೂನು ಇದ್ರೆ ಅದನ್ನ ಮೀರೋದು ತಪ್ಪಾಗೋಕೆ ಹೇಗ್ ಸಾಧ್ಯ? ಅದಕ್ಕೆ ದೇವರು ತನ್ನ ಪ್ರೀತಿಯ ಕಾನೂನನ್ನ ಪಾಲಿಸೋಕ್ ಆಗತ್ತೆ ಅಂತ ಮನುಷ್ಯರ ಮೂಲಕ ಮೊದಲು ಸಾಬೀತುಪಡಿಸ್ಬೇಕಿತ್ತು. ಇದೇ ಕಾರಣಕ್ಕೆ ಆದಾಮನ ಪರೀಕ್ಷೆ ಅಷ್ಟು ಮುಖ್ಯವಾಗಿತ್ತು. ಆದರೆ ದೇವರ ಸ್ವರೂಪವಾಗಿ ನಿಲ್ಲಬೇಕಿದ್ದ ಆದಮ ಈ ಪರೀಕ್ಷೆಯಲ್ಲಿ ಫೇಲಾದ. ಇದರಿಂದ ದೇವರ ಆರಂಭಿಕ ಯೋಜನೆಗೆ ಒಂದು ದೊಡ್ಡ ಹಿನ್ನಡೆಯಾಯಿತು. ನಮ್ಮ ಮೂಲ ಗ್ರಂಥದ ಪ್ರಕಾರ ಆದಾಮನ ಸೋಲಿಗೆ ಕಾರಣ ಅವನ ತಪ್ಪಾದ ಪ್ರೀತಿ. ಅವನು ದೇವರನ್ನು ಪ್ರೀತಿಸುವುದಕ್ಕಿಂತ ಹೆಚ್ಚಾಗಿ ಹವ್ವಳನ್ನು ಪ್ರೀತಿಸಿದ. ಅವನ ನಿಷ್ಠೆ ಬೇರೆ ಕಡೆ ತಿರುಗಿದಾಗ ಅವನು ಸೈತಾನನ ಪ್ರಲೋಭನೆಯ ಮುಂದೆ ಸೋತು ಹೋದ ಮತ್ತು ಈ ಸೋಲು ತುಂಬಾನೇ ಗಂಭೀರ ಪರಿಣಾಮಗಳಿಗೆ ಕಾರಣವಾಯಿತು. ಇದರ ಪರಿಣಾಮ ಏನು ಗೊತ್ತಾ? ಇದು ಅಧಿಕಾರದ ವರ್ಗಾವಣೆ. ಬೈಬಲ್ ಹೇಳೋ ಹಾಗೆ ಪಾಪ ಮಾಡೋವನು ಪಾಪಕ್ಕೆ ದಾಸನಾಗ್ತಾನೆ. ಇಲ್ಲಿ ಏನಾಯಿತು ಅಂದ್ರೆ, ಸೈತಾನನಿಂದ ಸೋತ ಮೇಲೆ ಆದಾಮ್ ಮತ್ತು ಅವನ ಇಡೀ ಸಂತತಿ ಸೈತಾನನ ಆಡಳಿತಕ್ಕೆ ಒಳಗಾದರು. ಸೋತವನು ಗೆದ್ದವನಿಗೆ ದಾಸನಾಗಬೇಕು ಅನ್ನೋ ನಿಯಮ ಇಲ್ಲಿ ಜಾರಿಗೆ ಬಂತು. ಮತ್ತು ಈ ಪತನದ ಪರಿಣಾಮವನ್ನ ಈ ವಚನ ಘೋಷಿಸುತ್ತೆ. ನಿನ್ನ ನಿಮಿತ್ತ ಭೂಮಿಯು ಶಾಪಗ್ರಸ್ತವಾಯಿತು. ಇದರರ್ಥ ಇಡೀ ಭೌತಿಕ ಜಗತ್ತು, ನಮ್ಮ ಶರೀರ ಕೂಡ ಶಾಪಕ್ಕೆ ಗುರಿಯಾಯಿತು. ಅಲ್ಲಿಂದ ನೋವು, ಕಷ್ಟ, ದುಡಿಮೆ ಎಲ್ಲವೂ ಜೀವನದ ಒಂದು ಭಾಗವಾಗಿ ಬಿಟ್ಟಿತ್ತು. ಈ ಒಂದು ಘಟನೆ ಜಗತ್ತು ನಡೆಯೋ ರೀತಿಯನ್ನೇ, ಅದರ ಆಪರೇಟಿಂಗ್ ಸಿಸ್ಟಮ್ಮನ್ನೇ ಬದಲಾಯಿಸಿಬಿಡ್ತು. ಪ್ರೀತಿ ಆಧಾರಿತ ಆಡಳಿತ ಹೋಗಿ ಶಕ್ತಿ ಆಧಾರಿತ ಆಡಳಿತ ಬಂತು. ಇದನ್ನೇ ಕಾಡಿನ ನಿಯಮ ಅಥವಾ ಯಕ್ ಯುಕ್ ಗಾಂಗ್ ಸಿಕ್ ಅಂತ ಕರೀತಾರೆ. ಅಂದ್ರೆ ಬಲಿಷ್ಠರು ದುರ್ಬಲರನ್ನ ಭೇಟಿಯಾಡೋ ವ್ಯವಸ್ಥೆ. ಇಲ್ಲಿ ಶಕ್ತಿ ಇರೋದೇ ನ್ಯಾಯ. ಈ ಅಧಿಕಾರದ ವರ್ಗಾವಣೆಗೆ ಸೈತಾನನೇ ಸಾಕ್ಷಿ ಹೇಳ್ತಾನೆ. ಯೇಸುವನ್ನ ಶೋಧಿಸುವಾಗ ಅವನು ಹೇಳೋ ಮಾತಿದು: ಈ ಜಗತ್ತಿನ ಅಧಿಕಾರ, ವೈಭವ ಎಲ್ಲ ನಿನಗೆ ಕೊಡ್ತೀನಿ, ಯಾಕಂದ್ರೆ ಅದು ನನಗೆ ಕೊಡಲ್ಪಟ್ಟಿದೆ, ನಾನು ಯಾರಿಗ್ ಬೇಕಾದ್ರೂ ಅದನ್ನು ಕೊಡಬಹುದು. ನೋಡಿ, ಜಗತ್ತಿನ ಮೇಲೆ ತನ್ನ ಅಧಿಕಾರ ಇದೆ ಅಂತ ಅವನೇ ಒಪ್ಕೊಳ್ತಾ ಇದ್ದಾನೆ. ಆದರೆ ಕಥೆ ಇಲ್ಲಿಗೆ ಮುಗಿಲಿಲ್ಲ. ಮೊದಲ ಆದಾಮನ ಸೋಲು ಕಥೆಯ ಅಂತ್ಯವಾಗಿರ್ಲಿಲ್ಲ. ನಿಜ ಹೇಳ್ಬೇಕಂದ್ರೆ ಅದು ದೇವರ ಅಂತಿಮ ಯೋಜನೆಗೆ ಒಂದು ವೇದಿಕೆಯನ್ನಷ್ಟೇ ಸಿದ್ಧ ಮಾಡಿಕೊಡ್ತು. ಮತ್ತು ಇಲ್ಲೆಯೇ ಕೊನೆಯ ಆದಾಮನಾದ ಯೇಸುವಿನ ಪ್ರವೇಶ ಆಗುತ್ತೆ. ಅವರು ಬರೋದು ಪ್ರೀತಿಯ ಆಜ್ಞೆಯೊಂದಿಗೆ ಆಳೋಕೆ ಮತ್ತು ತನ್ನೆಲ್ಲ ಶತ್ರುಗಳನ್ನ ಸೋಲಿಸೋಕೆ. ಇದು ಕಳೆದುಹೋದ ಅಧಿಕಾರವನ್ನ ಮರಳಿ ಪಡೆಯೋ ಪ್ರಕ್ರಿಯೆ. ಮತ್ತು ಈ ಹೊಸ ಆಳ್ವಿಕೆ ಸೃಷ್ಟಿಯನ್ನ ಪೂರ್ತಿಯಾಗಿ ಶುದ್ಧೀಕರಿಸುತ್ತೆ. ಆ ಕಾಡಿನ ನಿಯಮ ಇದೆಯಲ್ಲ, ಅದನ್ನ ಶಾಶ್ವತವಾಗಿ ಕೊನೆಗೊಳಿಸುತ್ತೆ.
ಪ್ರೀತಿಯ ಆಡಳಿತಕ್ಕೆ ಯಾರು ತಲೆಬಾಗುತ್ತಾರೋ ಅವರು ಮಾತ್ರ ಉಳಿಯುತ್ತಾರೆ. ಪಾಪ ಮತ್ತು ಪಾಪಿಗಳನ್ನ ತೆಗೆದುಹಾಕಲಾಗುತ್ತೆ. ಕೊನೆಗೆ ಪ್ರೀತಿಯೇ ಶಕ್ತಿಯ ಮೇಲೆ ಗೆಲುವು ಸಾಧಿಸುತ್ತೆ. ಮತ್ತು ಅಂತಿಮವಾಗಿ, ಕೊನೆಯದಾಗಿ ನಾಶವಾಗುವ ಶತ್ರು ಯಾವ್ದು ಗೊತ್ತಾ? ಅದು ಮರಣ. ಹೌದು, ಪಾಪದ ಕಟ್ಟಕಡೆಯ ಪರಿಣಾಮವಾದ ಸಾವೇ ಕೊನೆಗೆ ಸೋಲುತ್ತೆ. ಇದು ಬರೀ ಶತ್ರುಗಳ ಮೇಲಿನ ಗೆಲುವಲ್ಲ, ನೋವಿನ ಮೂಲ ಕಾರಣದ ಮೇಲೆಯೇ ಸಾಧಿಸಿದ ಸಂಪೂರ್ಣ ವಿಜಯ. ಹಾಗಾದ್ರೆ ಇದೆಲ್ಲದರ ಅರ್ಥ ಏನು? ಯಾವಾಗ ಈ ನೋವು, ಈ ಸಂಕಟ ಕೊನೆಯಾಗುತ್ತೋ ಆವಾಗ್ಲೇ ದೇವರ ಸೃಷ್ಟಿಯನ್ನೋ ಕೆಲ್ಸ ಸಂಪೂರ್ಣವಾಗಿ ಪೂರ್ಣಗೊಂಡ ಹಾಗೆ. ಅಪೂರ್ಣ ಸೃಷ್ಟಿಯಲ್ಲಿ ನೋವಿತ್ತು, ಆದ್ರೆ ಪೂರ್ಣಗೊಂಡ ಸೃಷ್ಟಿಯಲ್ಲಿ ನೋವಿಗೆ ಜಾಗವೇ ಇರೋದಿಲ್ಲ. ಹಾಗಾದ್ರೆ ಕೊನೆಯದಾಗಿ ಒಂದು ಪ್ರಶ್ನೆ ಮೂಡುತ್ತೆ. ಶಕ್ತಿಯಿಂದ ಆಳಲ್ಪಡೋ ಈ ಜಗತ್ತು ಅಪೂರ್ಣ ಅಂತಾದ್ರೆ ಪ್ರೀತಿಯಿಂದ ಆಳಲ್ಪಡೋ ಪೂರ್ಣಗೊಂಡ ಸೃಷ್ಟಿ ನಿಜವಾಗಿಯೂ ಹೇಗಿರಬಹುದು? ಆ ಜಗತ್ತು ಹೇಗಿರುತ್ತೆ ಅಂತ ಒಮ್ಮೆ ಕಲ್ಪನೆ ಮಾಡಿ ನೋಡಿ.